ಮನೋಸ್ಥಿತಿಯೊಂದಿಗೆ ಕೃಷ್ಣಾರ್ಪಣ ಅಂತ ದೇಹವನ್ನು ಒಪ್ಪಿಸುವುದಕ್ಕೆ ಸಿದ್ಧವಾಗಿದ್ದೇನೆ ಸ್ವಾಮಿ. ಅರ್ಧ ಕೊಯ್ದ ದೇಹವನ್ನು ಪೂರ ಕೊಯ್ಯುವುದಕ್ಕಾಡಿದ್ದೇನೆ. ಪಡ್ಕೊಳ್ಬೇಕು, ಪಡ್ಕೊಳ್ಬೇಕು, ಪಡ್ಕೊಳ್ಬೇಕು.
ಮೆಚ್ಚಿದ್ದೇನೆ.
ಮೆಚ್ಚಿದ ನೃಪನೆಂದ ಮಾತಿಗೆ ಮುರಧ್ವಂಸಿ ಹತ್ತಿರದ ರಾಯನ ಕಳೆ ಬರದ ಹೋಳ್ಗಳ ಬಿಚ್ಚು ಕಾರುಣ್ಯದೇವು ಮೈದಡವಿ ತಕ್ಕೈಸಿ ಮುರಧ್ವಂಸಿ ಹತ್ತಿರದ ರಾಯನ ಕಳೆ ಬರದ ಪೋಳ್ಗಳ ಬಿಚ್ಚು ಕಾರುಣ್ಯದಿಯು ಮೈದಡವಿ ತಕ್ಕೈಸಿ ನಿನ್ನ ಪರೀಕ್ಷಿಸಿದೆನು.
ಪರೀಕ್ಷಿಸಿದೆನು.
ನಿನ್ನ ಪರೀಕ್ಷಿಸಿದೆನು. ನಿಚ್ಚಟದ ಭಕ್ತಿಯು ಕಂಡೆ, ನಿಚ್ಚಟದ ಭಕ್ತಿಯು ಕಂಡೆ. ಇವನರ್ಜುನು ಮಚ್ಚು ಮರೆಯೇಕೆ?
ಯಾಕೆ?
ಇವನರ್ಜುನು ಮುಚ್ಚು ಮರೆಯೇಕಿನು ತಾನೀಗ ಕೃಷ್ಣ ಕೃಷ್ಣನೆಂದೆಚ್ಚರಿಸಿ ನಿಗಮದರಿಕೆಯ ತನ್ನ ಸಾಕಾರಮಾದ ಮೂರ್ತಿಯು ತೋರಿಸಿದನು. ತನ್ನ ಸಾಕಾರ ಮೂರ್ತಿಯು ತೋರಿಸಿದನು. ಮೆಚ್ಚಿದ ನೃಪನೆಂದ ಮಾತಿಗೆ ಮುರಧೋದಿ ಈ
ಅಯ್ಯ ಮಯೂರ ಧ್ವಜ, ಮೆಚ್ಚಿದ್ದೇನಯ್ಯ.
ಸ್ವಾಮಿ ಯಾರು?
ನಿನ್ನ ದೇಹ ಸೀಳಾದಾಗ ಎರಡು ಕರಗಳಿಂದ ಒತ್ತಿ ಹಿಡಿದು ಒಮ್ಮೆ ಮೈಯನ್ನು ತಡವರಿಸಿದ್ದೇನೆ.
ಹಾ ಹಾ ಯಾರು ಯಾರು?
ಇದು ಈತ ಬೇರಾರು ಅಲ್ಲ, ಇಷ್ಟರವರೆಗೆ ನಿನ್ನ ಮಗ ಯುದ್ಧ ಮಾಡಿ ಅಂತ ಅರ್ಜುನ ಪಾರ್ಥ.
ಪಾರ್ಥ. ಹಾ
ನಾನು ನೀನು ಪೂಜಿಸುತ್ತಿರುವಂತಹ ಹರಿ.
ಪಾರ್ಥ ಸಾರಥಿ.
ಹಾ, ನಾನು ಹರಿ, ನಾನು ಬಂದ ಊರು ಇದು ಹರಿಯ ಊರು, ಹೇರೂರು ಹೇರೂರು.
ಹಾ ಅಯ್ಯಯ್ಯೋ ಅಯ್ಯಯ್ಯೋ ಸ್ವಾಮಿ ಸ್ವಾಮಿ, ಎಂತ ಪುಣ್ಯಾತ್ಮನಾದೆ, ಎಂತ ಪುಣ್ಯಾತ್ಮನಾದೆ.
ಹಾ ಹಾ
ದೇಹವನ್ನು ತುಂಡರಿಸುವಂತಹ ಕಾಲಕ್ಕೆ ಅಂತರಂಗವನ್ನು ಆಸ್ವಾದಿಸುತ್ತಾ ಇದ್ದದು ಹರಿನಾಮವನ್ನು ಹೊರತುಪಡಿಸಿದರೆ ಮತ್ತಾವುದೂ ಅಲ್ಲ.
ಹಾ
ಕಾಣಬೇಕು ಕಾಣಬೇಕು ಎಂಬಂತ ಅಪೇಕ್ಷೆಯನ್ನು ಹೊಂದಿಕೊಂಡ್ರೆ ಅಂತರಂಗದೊಳಗೆಲ್ಲ ಹರಿಯನ್ನೇ ತುಂಬಿಕೊಂಡಿದ್ರೆ ಸ್ವಾಮಿ, ಉಭಯ ಕೈಗಳಿಂದ ತುಂಡರಿಸಿದ ದೇಹವನ್ನು ಮತ್ತೆ ಒಂದಾಗಿಸಬಹುದಾದ ಸಾಮರ್ಥ್ಯ ನಿನಗಲ್ಲದೆ ಮತ್ತೆ ಯಾರಿಗೆ ಸ್ವಾಮಿ, ಮತ್ತೆ ಯಾರಿಗೆ ಸ್ವಾಮಿ?
ಹಾ ಹಾ ಆಹಾ.
ತುಂಡರಿಸುವುದಕ್ಕೆ ಲೋಕದಲ್ಲಿ ಹಲವರಿದ್ದಾರೆ ಸ್ವಾಮಿ, ಹಲವರಿದ್ದಾರೆ. ಜೋಡಿಸುವುದಕ್ಕೆ ಲೋಕದಲ್ಲಿ ನೀನೊಬ್ಬನೇ ಅಲ್ವೇ, ನೀನೊಬ್ಬನೇ ಅಲ್ವೇ?
ಹಾ.
ಜಯ ಜಯ ಜಗನ್ನಾಥ
ಜಗನ್ನಾಥ.
ವರ ಸುಪರ್ಣ ಜಯ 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 ಜಗನ್ನಾಥ ಜಯ ವರ ಸುಪರ್ಣ ಜಯ ಜಯ ರಮಾಕಾಂತ ಶಮಿತ ದುರಿತ ಧ್ವಾಂತ ಜಯ ಜಯ ಸುರಾಧೀಶ ನಿಗಮ ನಿರ್ಮಲಕೇಶ ಕೋಟಿ ಸೂರ್ಯ ಪ್ರಕಾಶ ಜಯ ಜಯ ಕತುಬಾಲ ತರುಣ ತುಳಸಿ ಮಾಲ ಜಯ ಜಯ ಲಕ್ಷ್ಮೀ ಸಕಲ ಸದ್ಗುಣ ಸಾಂದ್ರ ಜಯತು ಜಯ ಯದುರಾಜ ಭಕ್ತ ಸುಮನಸ ಭೂಜ ಜಯತು ಜಯ ಎನ್ನುತ್ತಿರುದನು. ಜಯತು ಜಯ ಯದುರಾಜ ಭಕ್ತ ಸುಮನಸ ಭೂಜ ಯದು ಜಯ ಎನ್ನುತ್ತಿರ್ತನು. ಜಯ ಜಯ ಜಗನ್ನಾಥವರ ಸುಪರ್ಣವರೂಥಾಯ್ ಜಯ ಜಯ ರಮಾಕಾಂತ ರಮಿತ ದುರಿತ ಧ್ವಾಂತಾಯ್ ಜಯ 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 ಜಯ. ಜಯ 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 ಜಯ
ಜಯ ಜಯ ಜಗನ್ನಾಥ ಶ್ರೀಕೃಷ್ಣ ವಂದಿಸಿದ ಸ್ವಾಮಿ, ವಂದಿಸಿದೆ.
ಆಹಾ
ಸ್ವಾಮಿ. ಕೃಷ್ಣವು ಒಂದೇ ಜಗದ್ಗುರು. ತಮಗಿಂತ ಸರ್ವಶ್ರೇಷ್ಠವಾದಂತಹ ಶಕ್ತಿ ಜಗತ್ತಿನಿಲ್ಲ ಎಂಬಂತ ನಂಬಿಕೆಯಿಂದಲೇ ಬದುಕನ್ನು ಪಾಲಿಸುತ್ತಾ ಬಂದವರು, ಬದುಕನ್ನು ಪಾಲಿಸುತ್ತಾ ಬಂದವರು. ಕೃಷ್ಣ, ಪರೀಕ್ಷೆ ಎನ್ನುವ ನೆಲೆಯಲ್ಲಿ ಸರ್ವರಿಗೂ ಸಮರ್ಪಕವಾದಂತಹ ಹಿತವಾದ ಚಿಂತನೆಯನ್ನು ಒದಗಿಸುವುದನ್ನು ಉತ್ತರ ಅಂತ ಕರೆಯಲ್ಪಡುತ್ತಾರೆ.
ಅರಸನ್.
ಮಾತ್ರವಲ್ಲ, ಭವಿಷ್ಯಕ್ಕೆ ಹಿತಕಾರಕವಾದುದನ್ನೇ ಉತ್ತರ ಅಂತ ಕರೆಯಲ್ಪಡುವುದು. ಬಹುದಿನಗಳಿಂದ ತೊಡಗಿಕೊಂಡಂತಹ ಪರೀಕ್ಷೆಗೆ ಪರಿಪೂರ್ಣವಾದ ಹಿತದಾಯಕವಾದ ಉತ್ತರವನ್ನು ಒದಗಿಸಿದೆಯಲ್ಲ ಸ್ವಾಮಿ, ಒದಗಿಸಿದೆಯಲ್ಲ. ಬದುಕು ಧನ್ಯತೆಯನ್ನು ಹೊಂದಿತು, ಬದುಕು ಧನ್ಯತೆಯನ್ನು ಹೊಂದಿತು ಕೃಷ್ಣ.
ಆಹಾ
ಕೃಷ್ಣ, ಶ್ರೀಗಂಧ ಒಂದು ಪರಿಮಳ ಬೀರಬೇಕು ಅಂತಂದ್ರೆ ಎಲ್ಲ ಬಂಡೆಗಲ್ಲುಗಳ ಮಧ್ಯದಲ್ಲಿ ಹುಟ್ಟಿಕೊಂಡು ತನ್ನ ಬೇರುಗಳನ್ನು ಚಾಚಬೇಕು. ಬೆಳೆಯುತ್ತಾ ಬೆಳೆಯುತ್ತಾ ಬಲಿತಾ ಇರಬೇಕು. ಬಲಿತದ್ದು ಸಾಕಾಗುವುದಿಲ್ಲ, ಬಲಿತದ್ದು ಒಣಗಬೇಕು, ಒಣಗಿದ್ದು ತೇಯಬೇಕು. ತೇದಂಥ ಶ್ರೀಗಂಧ ಪರಿಮಳ ಒದಗಿಸಲ್ಪಡುವುದಕ್ಕೆ ಅದರ ಹಿಂದೆ ಅಷ್ಟು ಸಂಸ್ಕಾರಗಳು ನೀಡಲ್ಪಟ್ಟಿರ್ತದೆ. ನನ್ನ ಬದುಕಿಗೆ ಬಹುವಿಧವಾದಂತಹ ಸಂಸ್ಕಾರಗಳನ್ನು ಒದಗಿಸುವ ಮೂಲಕವಾಗಿ ಕೃಷ್ಣ ಲೋಕಮುಖದಲ್ಲಿ ಕೃಷ್ಣ ಸಾನ್ನಿಧ್ಯ ಹೇಗೆ ಅಂತ ತೋರಿಸಿಕೊಟ್ಟೆಯಲ್ಲ ಸ್ವಾಮಿ, ತೋರಿಸಿಕೊಟ್ಟೆಯಲ್ಲ.
ಧನ್ಯನಾದದ್ದು ಈ ಕಾರಣಕ್ಕೆ.
ಹ
ಯಾವನೋ ಒಬ್ಬನು ಪೂಜಿಸಬೇಕಾದಂತಹ ವಿಗ್ರಹವೊಂದು, ಯಾವನೋ ಒಬ್ಬ ಧರಿಸಬೇಕಾದಂತಹ ಸುಂದರವಾದಂತಹ ಆಭರಣವೊಂದು, ಎಲ್ಲ ಬಲಿ ಮಾಡುವುದಕ್ಕೆ ಬೇಕಾದಿರತಕ್ಕಂತಹ ವಿಗ್ರಹವೊಂದು ನಿರ್ಮಾಣವಾಗುವುದಕ್ಕೆ ಅನೇಕರಿಂದ ಹೊಡೆತಗಳು ಬೀಳುವುದಕ್ಕೆ ಬೇಕಾಗುತ್ತದೆ.
ಹ ಹ್ಮ್ ಹ
ಒಂದೊಂದು ಹೊಡೆತಗಳು ಸೌಂದರ್ಯದ ರೂಪವಾಗಿ ಪರಿವರ್ತಿತವಾಗುತ್ತದೆ.
ಹ್ಮ್
ಬೆಂಕಿಗೆ ಬೀಳಲ್ಪಟ್ಟಂತಹ ಬಂಗಾರವೊಂದು ರೂಪ ಪಡೆಯುವುದಕ್ಕೆ ಅನೇಕ ಹೊಡೆತಗಳನ್ನು ಪಡೆಯುತ್ತದೆ ಸ್ವಾಮಿ.
ಹೌದಪ್ಪ.
ಪ್ರತಿಯೊಂದು ಹೊಡೆತೆಯಲ್ಲೂ ತನ್ನ ಧನ್ಯತೆಯನ್ನೇ ಹೊಂದುತ್ತದೆಯೇ ಹೊರತು ಸಂಕಷ್ಟ ಅಂತ ಭಾವಿಸುವುದಿಲ್ಲ ಸ್ವಾಮಿ.
ಹ ಹ್ಮ್
7 ಯಾಗಗಳನ್ನು ಪೂರೈಸುವಂತಹ ಕಾಲಕ್ಕೆ ನಿನ್ನ ದರ್ಶನವಾಗುತ್ತದೆ ಅನ್ನುವಂಥ ಸಂತೋಷದಲ್ಲೇ ಕಾಲವನ್ನು ಕಳೆದೆ.
ಹ ಹ
ದುಃಖಿತನಾಗಲಿಲ್ಲ, ಅಪೇಕ್ಷಿತನಾದೆ.
ಹ್ಮ್
8ನೆಯನ್ನು ಯಾಗಕ್ಕೆ ನಾನು ಬದ್ಧನಾದೆ ಅಂತ ಆದರೆ ನಿನ್ನ ದರ್ಶನವಾಗುತ್ತದೆ ಅಂತ ನಿನ್ನ ಅನುಯಾಯಿಯಾದಂಥ ನಾರದ ಮುನಿಗಳ ಆರಂಭಿಸಿದಂಥ ಆಡಿದಂಥ ಕಾಲಕ್ಕೆ ನಿನ್ನ ನಿರೀಕ್ಷೆಯಲ್ಲಿದ್ದರೆ ವಿಭಿನ್ನವಾದಂಥ ಪರೀಕ್ಷೆಯಿಂದ, ವಿಭಿನ್ನವಾದಂಥ ಹೊಡೆತದಿಂದ, ವಿಭಿನ್ನವಾದಂಥ ತೇಯುವಿಕೆಯಿಂದ ನನಗೆ ಒದಗಿ ಬಂದೆಯಲ್ಲ ಸ್ವಾಮಿ, ಒದಗಿ ಬಂದೆಯಲ್ಲ ಕೃಷ್ಣ.
ಹ ಹ ಹ್ಮ್ ಹ
ಇದಕ್ಕಿಂತ ಮಿಕ್ಕದಾದಂಥ ಧನ್ಯತೆ ಏನು?
ಹ್ಮ್
ಇದಕ್ಕಿಂತ ಮಿಕ್ಕದಾದಂಥ ಧನ್ಯತೆ ಏನು? ಶ್ರೀಮನ್ನಾರಾಯಣನಾದ ನೀನು ಪೂರ್ಣಾವತಾರಿಯಾಗಿ ಭೂಮಿಗಿಳಿದು ಸಕಲ ಪರಿಜನವನ್ನು ಪೊರೆಯುತ್ತಾ ಇರುವುದರ ಮಧ್ಯದಲ್ಲಿ ಬಿಂದುವಾಗಿರುವ ನನ್ನನ್ನು ಪೊರೆಯುವುದಕ್ಕೆ ಉದ್ದೇಶಿಸಿದಲ್ಲ ಕೃಷ್ಣ. ಧನ್ಯತೆಯಿಂದಲೇ ಇದು ಉದ್ದಂಡವಾಗಿ ನಾವು ಸಕಲ ಪರಿವಾರವಾಗಿ ನಮಸ್ಕರಿಸಿದ್ದೇವೆ, ಮಿಕ್ಕದ್ದೇನು ಅಂತ ಆಜ್ಞೆಯಾಗಬೇಕು.
ಅಯ್ಯ ಅರಸ, ನಿನ್ನ ಭಕ್ತಿಯ ಪರಾಕಾಷ್ಠೆಗೆ ಮೆಚ್ಚಿದೆ.
ಹ್ಮ್ ಹ್ಮ್
ಎಂತಹ ದಾನವನ್ನು ನೀನು ತೋರಿಸಿಕೊಟ್ಟೆ ಪ್ರಪಂಚಕ್ಕೆ.
ಏನು?
ಅಲ್ಲ, ನಿನ್ನ ದೇಹವನ್ನೇ ಸಿಗಿದು ಕೊಡುವಂತ ಈ ದಾನ, ಇದಕ್ಕಿಂತ ಮಿಗಿಲಾದ ದಾನ ಉಂಟೆ?
ಹ್ಮ್ ತನ್ನ ಯೋಚನೆಯಲ್ಲವೇ ಸ್ವಾಮಿ?
ಇಲ್ಲ, ಅದರಲ್ಲಿ ಉತ್ತೀರ್ಣನಾದೆ.
ಹ
ಆದರೆ ಧರ್ಮಜ ಮಾಡುವ ಯಾಗ ಅಶ್ವಮೇಧ, ಅದರ ಹಿಂಬಾಲಕನಾಗಿ ಅರ್ಜುನ ಬಂದವ, ಅದೂ ನೆರವೇರಬೇಕು.
ಹ ಹ ಹ್ಮ್ ಹ್ಮ್
ನೀನೂ ಯಾಗ ದೀಕ್ಷಿತನಾದವ, ಅದೂ ನೆರವೇರಬೇಕು.
ಹ್ಮ್ ಆ
ಆದ್ದರಿಂದ ನೋಡು, ನಿನ್ನ ಯಾಗವನ್ನು ಪೂರೈಸಿ ಮತ್ತೆ ಧರ್ಮಜನ ಯಾಗಕ್ಕೆ ಬೆಂಬಲ ಕೊಡಬೇಕು, ನಿನ್ನ ಸಹಾಯವನ್ನು ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಹ್ಮ್ ಸ್ವಾಮಿ, ಬಾದರಾಯಣರಿಂದ ನಿರ್ದೇಶಿತವಾಗಿ ತಮ್ಮ ಅನುಗ್ರಹಪೂರಿತವಾಗಿ ಧರ್ಮಜ ಎತ್ತಿಕೊಂಡಂಥ ಯಾಗ, ಅದೇ ಸುರಮುನಿಗಳಿಂದ ನಿರ್ದೇಶಿತವಾದ ನನ್ನ ಯಾಗ, ವ್ಯತ್ಯಸ್ತವಾದಂಥ ಯಾಗಗಳಲ್ಲ ಎನ್ನುವಂಥ ನೆಲೆಯಲ್ಲಿ ಪಾದಮೂಲಗಳಿಗೆ ಗಂಗಾ ನದಿ ಹರಿದು ಬಂದಂತಹ ಕಾಲಕ್ಕೆ ಕೊಡದ ನೀರನ್ನು ಎತ್ತಿಕೊಂಡು ಕುಡಿಯುತ್ತೇನೆ ಅಂತ ಯಾರೂ ಬಯಸುವುದಿಲ್ಲ.
ಹ ಹ್ಮ್ ಹ ಹ ಹ್ಮ್
ಆ ಜಾಹ್ನವಿಯಲ್ಲಿ ಮಿಂದೆದ್ದು ಸಂತುಷ್ಟನಾಗುವುದು.
ಆಹ ಹ್ಮ್ ಹ
ಆದ್ದರಿಂದ ಧರ್ಮಜನು ದೀಕ್ಷಿತನಾದಂಥ ಯಾಗಕ್ಕೆ ಸಂಪೂರ್ಣವಾದಂಥ ಅನುಗ್ರಹಪೂರಿತವಾದಂಥ ನಿನ್ನ ಸ್ಥಿತಿ ಇರಬೇಕಾದ್ರೆ ನನ್ನದು ಅಂತ ಇಲ್ಲಿ ಏನೂ ಉಳಿದಿಲ್ಲ.
ಹ ಹ ಹ
ಸಕಲ ರತ್ನಾಖ್ಯಪುರವು ಇಂದು ಕೃಷ್ಣಾರ್ಪಣವಾಗಿರುವಂತಹ ಸ್ಥಿತಿಯಲ್ಲಿ ಕೃಷ್ಣ ಯಾಗ ದೀಕ್ಷಿತನಾದಂಥ ನಾನು, ನನ್ನ ಪರಿವಾರ, ನನ್ನ ಸೈನ್ಯ, ನನ್ನ ಸಂಪತ್ತು, ನನ್ನ ತುರಗಗಳನ್ನು ಇದೋ ನಿನ್ನ ಪಾದಮೂಲಗಳಿಗಿಟ್ಟು ಕೃಷ್ಣಾರ್ಪಣ ಕೃಷ್ಣಾರ್ಪಣ ಕೃಷ್ಣಾರ್ಪಣ.
ಹ ಸಂತುಷ್ಟನಾದೆ, ಸಂತುಷ್ಟನಾದೆ.
ಮಂಗಲಂ ಶುಭ ಮಂಗಲಂ ಜಯ ಮಂಗಲಂ ಶ್ರೀ ಮಹಾಗಣಪತಿಗೆ ಮಂಗಲಂ, ಶ್ರೀ ವಿಷ್ಣುಮೂರ್ತಿಗೆ ಮಂಗಲಂ.
ಶ್ರೀ ಗೋಪಾಲ ಕೃಷ್ಣಗೆ ಮಂಗಲಂ. ಮೂಕಾಂಬಿಕೆಗೆ ದುರ್ಗಾಂಬಿಕೆಗೆ ಶ್ರೀ ಗುರು ನರಸಿಂಹನಿಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಭದ್ರಂ ಶುಭ ಮಂಗಳಂ. ಧಾರಿಗೆ ಹರುಷದಿ ಭಕುತರ ಪೊರೆವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರಿ, ಆರತಿ ಬೆಳಗಿರಿ, ಆರತಿ ಎತ್ತಿರಿ. ಗಜಮುಖದವಗೆ ಗಣಪಗೆ.